ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವಾಗಿದೆ. ಬಾಣಂತಿಯರ ಸಾವಿನ ಮಧ್ಯದಲ್ಲಿ ಈಗ ಮತ್ತೊಂದು ಆತಂಕ ಶುರುವಾಗಿದೆ. ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು, ಇದರ ಮಧ್ಯದಲ್ಲಿ ಈಗ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ಜಿಲ್ಲಾಸ್ಪತ್ರೆಯಲ್ಲಿ ಒಂದೇ ದಿನ 7 ಗರ್ಭಿಣಿಯರಿಗೆ ಸಿಜೇರಿಯನ್ ಆಯಿತು. 7 ಬಾಣಂತಿಯರ ಪೈಕಿ 4 ಬಾಣಂತಿಯರು ದುರ್ಮರಣಕ್ಕೀಡಾದರು. ಉಳಿದ 3 ಬಾಣಂತಿಯರಲ್ಲಿ ಈಗ ಇಲಿ ಜ್ವರ ಕಾಣಿಸಿಕೊಂಡಿದೆ. ಇದೇ ಆತಂಕಕ್ಕೆ ಕಾರಣ ಆಗಿರೋದು. ಇಲಿ ಜ್ವರಕ್ಕೆ ತುತ್ತಾಗಿದ್ದಂತಹ ಬಾಣಂತಿಯರಿಗೆ ಬಿಮ್ಸ್ನಲ್ಲಿ ಚಿಕಿತ್ಸೆ ಸಹ ಕೊಡ್ಲಾಗ್ತಾ ಇದೆ. ಇಲಿ ಜ್ವರದಿಂದ ಬಳಲ್ತಾ ಇದ್ದಂತಹ 3 ಪೈಕಿ 2 ಗುಣಮುಖರಾಗಿದ್ದಾರೆ. ಮತ್ತೊಬ್ಬ ಬಾಣಂತಿಗೆ ಬಿಮ್ಸ್ನಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಬಾಣಂತಿಯರಲ್ಲಿ ಈಗ ಇಲಿ ಜ್ವರ ಕಾಣಿಸಿಕೊಂಡಿದ್ದಕ್ಕೆ ಆತಂಕ ಹೆಚ್ಚಾಗ್ತಾ ಇದೆ. 7 ಬಾಣಂತಿಯರ ಪೈಕಿ 4 ಬಾಣಂತಿಯರು ದುರ್ಮರಣಕ್ಕೀಡಾಗ್ತಾರೆ. ಉಳಿದಂತಹ 3 ಬಾಣಂತಿಯರಲ್ಲಿ ಇಲಿ ಜ್ವರ ಕಾಣಿಸಿಕೊಂಡಿದೆ. ಸದ್ಯ ಬಿಮ್ಸ್ನಲ್ಲಿ ಚಿಕಿತ್ಸೆ ಪಡೆದಿರುವಂತಹ 3 ಬಾಣಂತಿಯರಲ್ಲಿ 2 ಗುಣಮುಖರಾಗಿದ್ರೆ ಇನ್ನೂ ಒಬ್ಬ ಬಾಣಂತಿಯ ಚಿಕಿತ್ಸೆ ಮುಂದುವರೆದಿದೆ. ಈಗ ಇಲಿ ಜ್ವರ ಕಾಣಿಸ್ಕೊಳ್ತಾ ಇರೋದ್ರಿಂದಾಗಿ ಆತಂಕ ಹೆಚ್ಚಾಗ್ತಾ ಇದೆ ಬಾಣಂತಿಯರಲ್ಲಿ.
ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಕಳೆದ ನವೆಂಬರ್ನಂದು 7 ಜನರ ಹೆರಿಗೆ ಆಗಿತ್ತು. ಆ ಬಾಣಂತಿಯರ ಪೈಕಿ 4 ಈಗಾಗಲೇ ಸಾವನ್ನಪ್ಪಿದ್ದಾರೆ. ಇನ್ನು ಉಳಿದಂಥ ಮೂವರಿಗೆ ಏನು ಇಲಿ ಜ್ವರ ಇತ್ತು ಅನ್ನೋಂಥ ಆಘಾತಕಾರಿ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಈ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ವಿಮ್ಸ್ನ ಡೈರೆಕ್ಟರ್ ಆಗಿರ್ತಕ್ಕಂಥ ಗಂಗಾಧರ್ ಗೌಡರ ನಮ್ಮ ಜೊತೆ ಇದ್ದಾರೆ. ಅವ್ರನ್ನೇ ಕೇಳೋಬನ್ನಿ. ಸರ್, ಇಲಿ ಜ್ವರ ಬಂದಿತ್ತು ಮೂವರಿಗೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯ ಆಗ್ತಿದೆ. ಅದು ಸಾವಿಗೆ ಇಲಿ ಜ್ವರ ಕಾರಣ ಆಗಿತ್ತಾ ಅಥವಾ ಬೇರೆ ಇತ್ತಾ ಅಂತ?
ಇಲಿ ಜ್ವರ ಅದು ಇನ್ಸಿಡೆಂಟಲ್ ಫೈಂಡಿಂಗ್. ನಾವು ಸ್ಕ್ರೀನ್ ಮಾಡ್ತಾ ಇರಬೇಕಾದ್ರೆ ಅದು ಪತ್ತೆ ಆಗಿದೆ. ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅದಕ್ಕೆ ಸೂಕ್ತ ರೀತಿಯಲ್ಲಿ ರೋಗಿಗಳು ಸ್ಪಂದಿಸಿದ್ದಾರೆ, ಚೇತರಿಕೆನೂ ಆಗಿದೆ, ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆಯೂ ಆಗಿದೆ. ಅದರಲ್ಲಿ ಇಬ್ಬರನ್ನು ನಾವು ಈಗಾಗಲೇ ಡಿಸ್ಚಾರ್ಜ್ ಮಾಡಿದ್ದೀವಿ, ಸುಮಲತಾ ಮತ್ತು ಮಹಾಲಕ್ಷ್ಮಿ ಅನ್ನೋರನ್ನ. ಸುಮಯ್ಯ ಮಾತ್ರ ಅವರು ಒಬ್ಬರು ಪಾಸಿಟಿವ್ ಲೆಪ್ಟೋಸ್ಪೈರೋಸಿಸ್ಗೆ, ಅವ್ರು ಇನ್ನೂ ಚಿಕಿತ್ಸೆ ಪಡೀತಾ ಇದ್ದಾರೆ. ಅವ್ರು ಬಂದಾಗಲೇ ಗಂಭೀರ ಸ್ಥಿತಿ ಇತ್ತು, ಬಹು ಅಂಗಾಂಗ ವೈಫಲ್ಯದಿಂದ ಇದಾಗ್ತಾಯಿತ್ತು, ಕಿಡ್ನಿನೂ ಸಾಕಷ್ಟು ಡ್ಯಾಮೇಜ್ ಆಗಿತ್ತು, ಕಾರ್ಟಿಕಲ್ ನೆಕ್ರೋಸಿಸ್ ಅಂತ ಹೇಳ್ತೀವಿ. ಆದ್ದರಿಂದ ಅವರಿಗೆ ಸ್ವಲ್ಪ ಇನ್ನೂ ಕಾಲಾವಕಾಶ ಬೇಕು. ಬಟ್ ಬಂದಾಗಿಂದ ಈಗ ಸಾಕಷ್ಟು ಆರೋಗ್ಯ ಸುಧಾರಣೆ ಕಂಡಿದೆ ಅವರಲ್ಲಿ.
ಸರ್, ಅಂದರೆ 4 ಡೆತ್ ಆದವ್ರಿಗೆ ಏನು ಇಲಿ ಜ್ವರ ಇಲ್ಲ, ಆ ಉಳಿದಂಥ ಸೇವ್ ಆಗಿರ್ತಕ್ಕಂಥ ಮೂವರಿಗೆ ಇಲಿ ಜ್ವರ ಇತ್ತು,
ಟ್ರೀಟ್ಮೆಂಟ್ ಕೊಟ್ಟಿದ್ವಿ. ಹೌದು, ನಾ ಈಗ ತೀರ್ಕೊಂಡ್ರಲ್ಲ ರೋಜಮ್ಮ, ಮುಸ್ಕಾನ್, ಅವ್ರಿಗೇನು ಇದಿರಲಿಲ್ಲ,
ಇಲಿ ಜ್ವರ
ಇಲಿ ಜ್ವರ ಇರಲಿಲ್ಲ. ಈಗೇನು ಇವ್ರು ಚೇತರಿಸ್ಕೊಂಡಿದ್ದಾರಲ್ಲ ಮಹಾಲಕ್ಷ್ಮಿ, ಸುಮಲತಾ, ಆಮೇಲೆ ಸುಮಯ್ಯ ಅವರು ಪಾಸಿಟಿವ್ ಇದ್ದರು. ಬಟ್ ಆದರೂ ಸಾಕಷ್ಟು ಸುಧಾರಣೆ ಕಂಡಿದೆ. ಅವರಿಬ್ಬರು ಬಿಡುಗಡೆನೂ ಆಗಿದ್ದಾರೆ ಆಸ್ಪತ್ರೆಯಿಂದ.
ಸರ್, ಈಗ ಈ ಇಲಿ ಜ್ವರ ಅನ್ನೋದು ಜಿಲ್ಲಾ ಆಸ್ಪತ್ರೆಗೆ ಬಂದಾಗ ಬಂದಿದ್ದಿತ್ತಾ ಅಥವಾ ಮೊದಲು ಏನಾದರೂ ಇತ್ತಾ ಅಥವಾ ಇದ್ರದ್ದು ಏನು ಸಿಂಪ್ಟಮ್ಸ್ ಅಂತ?
ಇಲ್ಲ, ಆ ಥರ ಬಂದ ತಕ್ಷಣ ಬರೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇನ್ಕ್ಯುಬೇಷನ್ ಪೀರಿಯಡ್ ಅಂತ ಇರುತ್ತೆ ಯಾವುದೇ ಒಂದು ಕಾಯಿಲೆಗೆ. ಎಲ್ಲಾದರೂ ವಾಟರ್ ಕಂಟ್ಯಾಮಿನೇಷನ್ ಇರ್ಬೋದು, ಅವರು ಇಲ್ಲ ಭತ್ತದ ಇದರಲ್ಲಿ ಹೊಲಗಳಲ್ಲಿ ಕೆಲಸ ಮಾಡ್ತಾಯಿದ್ರೆ ಅಲ್ಲಿನೂ ಕಂಟ್ಯಾಮಿನೇಷನ್ ಆಗೋ ಇದಿರುತ್ತೆ, ಚಾನ್ಸಸ್ ಇರುತ್ತೆ. ಆ ಥರ ಸಂದರ್ಭದಲ್ಲಿ ಮೊದಲೇ ಡೆವಲಪ್ ಆಗಿದ್ದರೂ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಇಲ್ಲಿ ನಾವು ರೊಟೀನಾಗಿ ಸ್ಕ್ರೀನ್ ಮಾಡಬೇಕಾದ್ರೆ ಅದು ಪತ್ತೆ ಆಗಿದೆ, ಇಲ್ಲಾಂದರೆ ಹಂಗೆ ಇದಾಗ್ತಾ ಗೊತ್ತಾಗ್ದೇನೆ.
ಹೋಗ್ಬಿಟ್ಟು ಸರ್, ಈಗ ಈ ಇಲಿ ಜ್ವರ ಅಂತಕ್ಕಂಥದ್ದು ಏನು ಅಂದರೆ ವೈರಲ್ ಅಂದರೆ ಸಾಂಕ್ರಾಮಿಕ ರೋಗನ ಅಥವಾ ಕ್ಯೂರಬಲ್ ಡಿಸೀಸಾ?
ಹೌದು, ಇದು ಸಾಂಕ್ರಾಮಿಕ ರೋಗನೇ, but curable,
curable sir. ಹಾಂ, ಈಗೆಲ್ಲ out of danger sir.
out of danger ಅವರೆಲ್ಲ.
ಹಾಂ, ಒಬ್ಬರು ಮಾತ್ರ ಹಾಸ್ಪಿಟ್ಲ್ ಇದೆ ಸರ್
ಒಬ್ಬರು ಇನ್ನೂ ಟ್ರೀಟ್ಮೆಂಟಲ್ಲಿದ್ದಾರೆ. ಅವರು ಇದಕ್ಕೆ ಬೇರೆ ಕಾರಣಗಳಿಂದನೂ ಇದರಿಂದ ಕಿಡ್ನಿ ಡ್ಯಾಮೇಜ್ ಆಗಿದೆಯಲ್ಲ, ಅದರಿಂದ ಸ್ವಲ್ಪ.
ಇದ್ದಾರೆ. ಇಲಿ ಜ್ವರದಂತೂ ಸೇಫ್ ಸರ್,
ಇಲಿ ಜ್ವರದವರೆಲ್ಲ ಚೆನ್ನಾಗಿದ್ದಾರೆ ಅವರು, ಸಮಸ್ಯೆ ಇಲ್ಲ.
ಏನು ಸಮಸ್ಯೆ ಇಲ್ಲ. S, ಇದು ವಿಮ್ಸ್ನ ನಿರ್ದೇಶಕ ಆಗಿರ್ತಕ್ಕಂಥ ಗಂಗಾಧರ್ ಗೌಡರ ಒಂದು ಮಾತು.
Thank you.
ಕ್ಯಾಮರಾ ಪರ್ಸನ್ ಶ್ರೀನಿವಾಸ್ ಜೊತೆ ನರಸಿಂಹಮೂರ್ತಿ, Asianet Suvarna News, Ballari.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.